ಮಕ್ಕಳು ನಾನೇನು ಕೊಡ್ಬೇಕಾದ್ರೆ ನೀ ನನಗೆ ಕೊಡ್ಬೇಕಲ್ಲ.
ಏನೋ
ಕೈ ಕೈ
ಅದಾರ ಬಿಡ್ರಿ, ನಾ ಎಲ್ರಿಗೂ ಕೊಡ್ತೇನಂತ.
ಈ ಕರಗಳಿದ್ದಿದ್ದೇ ಕೊಡಾಕಿ, ಹೌದಲ್ವ?
ಹೌದು ಹೌದು.
ಕೈಯಾಗೆ ಗಿರಿನೇ ಕಾಣುವಲ್ವಲ್ಲ.
ಏನು ಮಾಡೋದ್ರಿ, ನಮ್ಮ ಮನ್ಯಾಗ ರಗಡ ಕೆಲಸ ಆಗ್ತಾವ್ರಿ. ಬಾಂಡೆ ತಿಕ್ಕಿ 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 ತಿಕ್ಕಿ, ಅರ್ಬಿ ತಿಕ್ಕಿ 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 ತಿಕ್ಕಿ, ಗಂಡನ ಬೆನ್ನ ತಿಕ್ಕಿ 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 ತಿಕ್ಕಿ.
ಸಾಕು ಸಾಕು, ಒಬ್ಬರೇಗ ಒಂದೇ ಗಂಡ ಅದನಲ್ಲ, ಒಂದು ಗಂಟೆಗೆ ಅಟ್ಟಾಟ ತಿಕ್ಕಿದ್ರೆ ಇರ್ತಾನೆ ನಾವು.
ಹ್ಞೂ, ಚಂದ ಚಂದ ಕಾಣಿಸ್ಬೇಕಲ್ರಿ ಅವ.
ಬೆನ್ನಷ್ಟೇ ಚಂದ ಕಾಣಬೇಕು, ಮುಂದಿನ ಹೆಂಗನ ಇರಲಿ.
ಹ್ಞೂ ಹಂಗ ತಿಕ್ಕಿ ತಿಕ್ಕಿ ಅಳಸ್ ಹೋಗ್ಯಾವ್ರಿ.
ತಾ ಇಲ್ಲಿ ಹಿಡ್ದು ಹಿಂಗೆ ಒತ್ತಿದ್ರೆ ತಾನೇ ಹೇಳ್ತಾವಿಲ್ಲ ಮುಂದೆ ಗೆರಿಗಳು.
ಏನು
ಆಹಾ ಪೋರಿ, ನಿನಗೇನೋ ಮಕ್ಕಳು ಸಿಕ್ಕಾಪಟ್ಟೆ ಅದ ಬಿಡು, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ.
ಹೌದಾ?
ಈ ಕೈನ ಇಷ್ಟು ಮೆತ್ತಗೆ ಇಷ್ಟು ಥರ ಮಿಸ್ತಾ ಇದೆ, ಆದ್ರೆ ಈ ನಿನ್ನ ಮುಖ ನೋಡಿದ್ರೆ ಕಾಮನ ಬಿಲ್ಲಿನಂತೆ ಹುಬ್ಬುಗಳು, ಚಕೋರಿ ಚಿಕ್ಕಿಯಂತೆ ಈ ನಿನ್ನ ಕಣ್ಣುಗಳು, ದಾಳಿಂಬರಿ ಬೀಜಂತ ಈ ನಿನ್ನ ಹಲ್ಲುಗಳು, ನೀಳವಾದ ನಾಸಿಕ,
ನೋಡಿದ್ರೆ ನಾಸ್ತಿಕ
ತೊಂಡೆ ಹಣ್ಣಿನಂತ ನಿನ್ನ ತೂತು ತೂತು ತುಟಿಗಳು. ಈ ಸೌಂದರ್ಯ ಇಷ್ಟು ಬೆಳಿಬೇಕಾದ್ರೆ ಕಾರಣವೇನು?
ವಿಕ ಟರ್ಮರಿಕ್
ತೊಗ ಕಾಲ್ ಮಾರಿ
ಹೊಟ್ಟೆ ಮಾರಿ ಮಾರಿ.
ಏಪ್ಪ ಮಕ್ಕಳದವ
ಅಯ್ಯಪ್ಪ ಇನ್ನ ಆಗಕತ್ತವ ಆಗಕತ್ತವ.
ಆಗಾಗದ.
ಜಗ್ಗೋ ಜಗ್ಗೋ ನಿಮ್ಮವನು ಬೀಳೋ.
ಶಿವ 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 ಸಿದ್ಧ.
ಓಮ ಹರ ಹರ ಶಿವ.
ಓರೇನು ಏನ್ ಚಿಂತೆ ಮಾಡಬೇಡ, ಗೆರಿಗಳ ಕಾಣಂಗಿಲ್ಲ ಅಂದೆಲ್ಲ ಈಗ ಹಂಗೆ ತೆಗಿತಿ ನೋಡಿ ಗೆರಿ. ಹಾ ಡ್ರಿಕ್ಷ
ನೆಕ್ಕು ಚಂದಾಗಿ ನೆಕ್ ನೆಕ್ ಮಗನ ನೆಕ್ಕು. ಹೋಗಿ ಹೋಗಿ ಎಡಗೈ ನೆಕ್ಕಕತ್ತನ ಅವನು. ನೋಡು ಉಪ್ಪು ಖಾರ ಟೆಸ್ಟ್ ನೋಡು ಇವತ್ತು ಐತಾರಾಗಿ.
ಪೋರಿ ಯಾ ಕೈ ಕೊಟ್ಟಿ?
ಎಡಗೈರಿ.
ಎಡಗೈ. ನಾವು ಎಡಗೈ ನೋಡಂಗಿಲ್ಲ, ನಾವು ಬಲಗೈ ನೋಡವ್ರು.
ಇನ್ನೇನ್ ನೋಡ್ತೀರಿ? ತಗೋರಿ.
ಏ ಮನೆಗೆ ರೇಷನ್ ಅಕ್ಕಿ ಇರುತ್ತ, ಅನ್ನ ಏನು ಕಡಿಮೆ ಇಲ್ಲ ಬಿಡು.
ತಲೆಗೆ ಕೂದಲಿರುತ್ತಾನೆ, ಏನಿಗೇನು ಕಡಿಮೆ ಇಲ್ಲ ಬಿಡು.
ಗತವೇಗ ಮಕರ ಸಿದ್ಧಾಂತರ ಅಂಗಾರ್ಜುನ ಬಲ ಸೂರ್ಯ ನಕ್ಷತ್ರ. ಆಹಾ ಪೋರಿ ಮಕ್ಕಳದೋ ಚಿಂತೆ ಮಾಡಕ್ ಹೋಗೋಣ. ಇನ್ನೊಂದು ವಿಶೇಷ, ನೀ ಮನಸ್ಸಿನಾಗ ಏನೋ ಒಂದು ಆಸೆ ಇಟ್ಕೊಂಡು ಕೊರಗಕತ್ತಿಯಲ್ಲ.
ಆದ್ರೆ ನಾಳೆ ಮಂಗಳವಾರ ಐತಿ ನೋಡ್ರಿ, ನಮ್ಮ ಮನ್ಯಾಗ ಕಡುಬು ಕಳಗ ಅಂತಂದ್ ಹಬ್ಬ ಮಾಡ್ತೀವ್ರಿ.
ಮಂಗಳವಾರ ಮಂಗಳವಾರ. ಶಿಷ್ಯ, ಟಗರಿನ ಕಾಳಗ ಕೋಳಿ ಕಾಳಗ ಕೇಳಿವಿದೇನೋ ಕಡವಿನ ಕಾಳಗ
ಯಜ್ಜ ಮೇರೆ ಕೋ ಮಾಲೂಮ್ नहीं ಬಾ ತುಮ್ ಹಾಚೆ ಪೂಛ್ ಪಾ ಪೂಛ್.
ಅಂದ್ರೆ ನನಗೆ ಗೊತ್ತಾಗಲಿಲ್ಲ.
ಆದ್ರೆ ಈ ಗೋಧಿ ಹಿಟ್ಟು ಮೈದಾ ಹಿಟ್ಟು ಮಿಸ್ಕ್ ಮಾಡಿ, ಮಿಸ್ಕ್ ಅದನ್ನ ಮಾಡಿ ಚಪಾತಿ ಹಿಟ್ಟು ಉದ್ದದಂಗ ಒತ್ತಿ ಅದ್ರ ನಡಬರ್ಕ ಹೂರ್ಣ ತುಂಬಿ ಕುದಿಯ ಎಣ್ಣೆಯಾಗ ಬಿಟ್ಟು ಕರಿತೀವಿ, ಬಿಟ್ಟು ಬಿಟ್ಟು ಕರಿತೀವಿ, ಬಿಟ್ಟು ಬಿಟ್ಟು ಕರಿತೀವಿ, ಬಿಟ್ಟು ಬಿಟ್ಟು ಕರಿತೀವಿ.
ಮಿಸ್ಕು ಮಿಕ್ಸ್ ಮಿಕ್ಸ್ ಮಾಡಿ ಅದನ್ನ ಮಾಡಿ ಬಿಟ್ಟು ಬಿಟ್ಟೆ ಕರಿತೀರಿ. ಕರೆದ್ರ ಮೇಲೆ ಬಿಡಕ್ ಬರಲ್ಲ ಅದು. ಬಿಟ್ಟು ಬಿಟ್ಟೆ ಕರಿಬೇಕು.
ಗರಿ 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 ಅಂತತ್ರಿ.
ಆ ಹೂರಣ ಗಡುಬು, ಹೂರಣ ಗಡುಬು ತುಪ್ಪ
ಓ ಊರ್ಣ ಗಡುಬು, ತುಪ್ಪ ತುಪ್ಪ.
ಆಯ್ತಾಯ್ತು, ಬರ್ತೀವಿ ಬರ್ತೀವಿ.
ನೀವು ಬರ್ರಿ.
ಮನೆಗೆ ಯಾರ್ಯಾರು ಇರ್ತೀರಿ?
ನಾನು, ನನ್ನ ಯಜಮಾನ, ನಮ್ಮ ಅಕ್ರಿ.
ನಿನಗೊಬ್ಬಳು ಅಕ್ಕ ಉಂಟಾ?
ಹ್ಞೂನ್ರಿ.
ನಿನಗಿಂತ ಸುಂದರವಾಗಿದ್ದಾಳೆ.
ನಂದು ಏನ್ರಿ, ಆಕಿನ್ ನೋಡಿದ್ರ ಕೈ ತೊಳೆದು ಮುಟ್ಬೇಕು ಹಂಗ ಅದಾಳ್ರಿ.
ಹಾ, ಅಷ್ಟು ಹೊಲಸದಳ, ಚಂದ ಅದಳ.
ಅಯ್ಯ ಅಷ್ಟು ಚಂದ ಅದಾಳ್ರಿ, ಕೆಂಪು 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 ಪಳ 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 ಹೊಳಿತಾಳ.
ಮತ್ತ ಆಕಿಗೆ ಕಳಿಸ್ಬೇಕಾಗಿತ್ತು. ನಮ್ಗೇನು ಹುಳತ್ತೇವ?
ಅಕ್ಕಿ ಹಂಗೆಲ್ಲ ಎಲ್ಲೂ ಬರಂಗಿಲ್ರಿ.
ಹಾಂ, ಬರ ಅಲ್ಲಿ ಇಲ್ಲೂ ಬರಲ್ಲ ಅಂದ್ರೆ ಆಕಿನ
ಹ್ಞೂನ್ರಿ. ಆತ್ ಬಿಡ್ರಿ, ನೀವು ಬರೋ ಮುಂದ ಅದನ್ನು ಒಂದು ಕರ್ಕೊಂಡ್ ಬರ್ರಿ ಅದನ್ನ.
ಯಾವ್ದು? ಏ ನಾ ಬಂದ್ರೆ ನಿಂತು ಬರ್ತಾನೆ ಬಿಡು, ಕಡ್ಡಾಯವಾಗಿ ಬರೀಬೇಕವ.
ಸರಿ ಹೋಗ್ಬರ್ಲ.
ಹೋಗ್ಬೋದು. ನಿನಗೆ ಮಕ್ಕಳು ಕರ್ರಗೆ ಬೇಕಾ ಬೆಳಗ್ಗೆ ಬೇಕಾ?
ಬೆಳ್ಳಗ್ ಬೇಕಂದ್ರೆ ಏನ್ ಮಾಡ್ಬೇಕ್ರಿ?
ನಂದು ನೀ ಹಿಡಿಬೇಕು ಈ ಪಾದಗಳು, ಅವನ ಪಾದ ಹಿಡಿ.
ಏನ್ರಿ ಕರ್ರಗ್ ಬೇಕಂದ್ರ ಏನ್ ಮಾತಾಡ್ತೀರಿ? ಆ ಕಲರ್ ಕಲರ್ ಬೇಕಂದ್ರ
ಕುಂತವ್ರದಲ್ಲ ಹಿಡ್ಕೋತ ಹೋಗು. ಪಾದ ಪಾದ.
ಹೋಗ್ಬರ್ಲ್ರ? ಹೇಳ್ರಿ ಹೇಳ್ರಿ.
ಯಾರೇ?
ಮಂಗಳವಾರ ಕಡುಬು ಕಾಳಗ ಕರ್ದೇನ್ರಿ.
ಹೌದೇನೆ? ಕಡಿಮಿನ ಕಾಳಗ.
ಹೋಗೋಣ್ರ?
ಯಪ್ಪ
ಓಯಪ್ಪ.
ಹೇಳು ಮ್ಯಾಗ ನಿಂದ ಹಿಡ್ಕೋ.
ಹೋಗೋಣ್ರ?
ಹೋಗೋಣ. ಹಾ
ಬಾಲೆ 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 ಬಾಲೆ. ಇದನ್ನು ತಗೊಂಡೋಗಿ ಮನೆಗಿಟ್ಟು ಪೂಜೆ ಮಾಡು.
ಎಲ್ಲಿ ಇಡ್ಬೇಕ್ರಿ ಇದನ್ನ?
ದೇವ್ರ ಜಗಲಿ ಮೇಲೆ ಇಡು.
ಇದೇನಾದ್ರು ಮುರ್ದೈತಂದ್ರ?
ಆಗ
108ಗೆ ಫೋನ್ ಮಾಡು, ಬಂದು ಹೊಲಿಗೆ ಹಾಕೊಡ್ತಿಲ್ಲ ಅಂದ್ರೆ ಪೇವಿಗೆ ಹಚ್ಚು.
ಹಾ, ಹೆವಿ ಕಿಕ್ರ ಆತ್ರಿ.
ಹಾ, ಈಗ
ಅಪ್ಪರ ಜೀವ ಅದ್ರಾಗ ಐತಿ.
ತುದಿ ಕಟ್ ಮಾಡು.
ಎಲ್ಲಿ ಇಟ್ಕೋಬೇಕ್ರಿ?
ಇದನ್ನ ತುದಿ ಕಟ್ ಮಾಡಿ ನಿನ್ನ ಗಂಡಗೆ ಬಗ್ಗಿಸಿ ತುರುಕು.
ಏನ್ ಯಾರು ಮಾತಾಡ್ತೀರಿ? ಎಲ್ರಿ?
ಮೂಗಿನಾಗ ಚುರು ಚುರು ಅಂತಂದ್ರೆ ಹೆಣ್ಣು, ಭಗ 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 ಅಂದ್ರೆ ಗಂಡು.
ಎರಡು ಅಂತಿಲ್ಲ ಅಂದ್ರ
ಸವದತ್ತಿ ಚಾಪ ಅಂತ ತಿಳ್ಕೊ.
ಬರ್ರಿ ಹೋಗೋಣ.
ಯಪ್ಪ ಗುರುವೇ, ನಿನ್ನ ಕಾಲಿಡಿದು ಇವತ್ತು ತಿರುವೆ.
ಓ
ಯಪ್ಪ ಇನ್ನೊಂದು ಮಾತು, ನನಗೆ ಆಶೀರ್ವಾದ ಮಾಡಿ ಇವತ್ತು.
ಏ ಹೋಗಲ್ಲ,
ಪ್ರಸಾದ ಕೊಡು.
ಏ ಹೋಗ.
ಕೊಡ ಅಂದೆ.
ಇಲ್ಲ.
ಕೊಡಂಗಿಲ್ಲ.
ನೀ ಏನ್ ಬಂಗಾರ ಕೇಳಿಯಾ, ಬೆಳ್ಳಿ ಕೇಳಿದ್ಯಾ, ರೊಕ್ಕ ಕೇಳಿ? ತೋರ್ಸ್ ಕಳ್ಸ್ಲೆ. ಕರಿಗೆ ಮೇಲೆ ನೋಡಬೇಕಾ? ನೋಡಬೇಕಾ? ಈ ತರ ನಿನ್ನ ಹೆಸರು ಮೇಲೆ ಘಾತ್ ಮಾರ ಐತಿ. ಮಂಗಳವಾರ ಬರ್ತೀವಲ್ಲ ಮನೆಗೆ, ಅಲ್ಲೇ ತೋರ್ಸು. ಆಯ್ತು. ಏ ಶಿಷ್ಯ, ಬಾ.
ನಡಿ ನಡಿ ನಡಿ.
ಎಲ್ಲಿ ತರಿಸಿಲ್ಲ?
ತರ್ಸಿ ತರ್ಸಿರಿ.
ಹಾ.